ಜಮೀನು ವಿಚಾರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯೊಬ್ಬರು ಅನುಮಾನಾಸ್ಪದ ಸ್ಥಿತಿಯಲ್ಲಿ ಸಾವನ್ನಪ್ಪಿರುವ ಘಟನೆ ಆತಂಕ ಉಂಟು ಮಾಡಿದೆ. ಶುಕ್ರವಾರ ಬೆಳಿಗ್ಗೆ ಗುಡಿಬಂಡೆ ತಾಲೂಕಿನ ನೂಲಿಗಂಬ ಗ್ರಾಮದಲ್ಲಿ ಜಮೀನು ವಿಚಾರವಾಗಿ ನಾಗರಾಜಾಚಾರಿ ಹಾಗೂ ಅಶ್ವತ್ಥಪ್ಪ ಎಂಬುವರ ನಡುವೆ ಜಮೀನಿನ ವಿಚಾರದಲ್ಲಿ ಉಂಟಾದ ವಿವಾದದ ಹಿನ್ನೆಲೆಯಲ್ಲಿ ಗಲಾಟೆ ನಡೆಯುತ್ತಿರುವಾಗಲೇ ಸ್ಥಳದಲ್ಲಿಯೇ ಕುಸಿದು ಬಿದ್ದು ಸಾವನ್ನಪ್ಪಿರುವ ದುರ್ಘಟನೆ ನಡೆದಿದೆ. ಮೃತ ವ್ಯಕ್ತಿಯನ್ನು ನಿಲುಗಂಬ ಗ್ರಾಮದ ಅಶ್ವತ್ಥಪ್ಪ 48 ವರ್ಷ ಎಂದು ಗುರುತಿಸಲಾಗಿದೆ. ಕೇವಲ ಅರ್ಧ ಗುಂಟೆ ಜಮೀನಿಗೆ ಎರಡು ಕುಟುಂಬಗಳ ನಡುವೆ ನಡೆದ ಜಗಳ ಸಾವಿನಲ್ಲಿ ಅಂತ್ಯವಾಗಿದೆ. ಮೃತ ದೇಹವನ್ನು ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಘಟನಾ ಸ್ಥಳಕ್ಕೆ ಗುಡಿಬಂಡೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಗಣೇಶ್ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನುಲುಗುಂಬ ಗ್ರಾಮ ಕಾಡನೆಲೆ ದಿನ್ನೆ ಜಮೀನಲ್ಲಿ ಇವತ್ತು ನಮ್ಮ ಅಣ್ಣ ಡೆತ್ ಆದರು. ಕಾರಣ ಏನಂದರೆ, 75 76ರಿಂದ ನಮ್ಮಪ್ಪ ಉಳುಮೆ ಮಾಡ್ಕೊ ಬರ್ತಾಯಿದ್ದ. ಆ ಜಮೀನನ್ನು ನಾವು ಏಪ್ರಿಲ್ 4ನೇ ತಾರೀಕು ಅವರು ನಮಗೆ ನಾಗರಾಜಾಚಾರಿ ಮತ್ತು ಶಿವಾಚಾರ್ಯನವರು ಗಲಾಟೆ ಮಾಡ್ತಾಯಿದ್ರು. ಏನೆಂದರೆ, ನಮಗೆ 30 ಕುಂಟೆ ಆ ಜಮೀನಲ್ಲಿ ನಿಮ್ಮ ಸರ್ವೆ ನಂಬರ್ ಬರುತ್ತೆ ಅಂತ ಹೇಳಿದರು. ಅವ್ರದ್ದು ಬಂದು 13 ಎಕರೆ 7 ಕುಂಟೆ ಜಮೀನಿದೆ. ಅಷ್ಟು ಬಿಟ್ಬಿಟ್ಟು ನಂದು 3 ಎಕರೆ ಜಮೀನಲ್ಲಿ ಬಂದು ಗಲಾಟೆ ಮಾಡಿದರು. ಆಲ್ರೆಡಿ ಇನ್ಸ್ಪೆಕ್ಷನ್ಗೆ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು 2 ಟೈಮ್ ಬಂದೋಗಿದ್ದರು. ಮತ್ತು ಮೊನ್ನೆ 30ನೇ ತಾರೀಕು ADL officer Saheb ಬಂದು ಎಲ್ಲ ಮೆನ್ಷನ್ ಮಾಡಿ ಹೋಗಿದ್ದಾರೆ. ಏನಂತ, ನಿಮ್ಮ ಸರ್ವೆ ನಂಬರು ನಾನು ಇನ್ಸ್ಪೆಕ್ಷನ್ ಬಂದಿದ್ದೆ ಅಂತೇಳಿ 3 ಸಬ್ 2 ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋದರು. ಅದರಲ್ಲಿ ಅವ್ರದ್ದು ಆಲ್ರೆಡಿ ಜಮೀನು ಜಾಸ್ತಿ ಐತೆ ಅಂತ ಹೇಳಿದರು. ಅವತ್ತು ಅವರು ಏನು ಅವ್ರು ಕೊಟ್ಟಿದ್ದಕ್ಕೆ ಏನು ರೆಸ್ಪಾನ್ಸ್ ಮಾಡಿಲ್ಲ. ಯಾಕಂದರೆ ಅದಕ್ಕೆ ಮುಂಚೆ 3 ಜನ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೂ ಅವ್ರು ಒಪ್ಕೊಂಡಿಲ್ಲ. DDL ಆಫೀಸ್ಗೆ ಹೋಗಿದ್ದು. ಅದನ್ನು ಇವಾಗ ಏನಾಯಿತು, ನಿಮ್ಮ ಮಾಡಿದ ಸರ್ವೆ ನಂಬರ್ ಯಾರಿಗೂ ಸರಿ ಇಲ್ಲ ಅಂತ ಲೆಕ್ಕದಲ್ಲಿ ದೂರ ಹೋಗಿತ್ತಂತೆ. ಆ ದೂರಿಂದ ADL officer ಬಂದು ಹೋದರು. ಅದರಿಂದ ಅವ್ರು ಬಂದು ಮಾಡಿದ್ರೆ ನಮ್ಮ 30ನೇ ತಾರೀಕು ಅಲ್ಲಿ DDL ಆಫೀಸಿಂದ ನಮ್ಮ ಫೈಲ್ ಬಂತು.
ಈ ಘಟನೆ ನಡೆದಿರೋದು ಎಷ್ಟೊತ್ತಿಗೆ ಸರ್?
ಸರ್, ಇವತ್ತು 8:30 ಸರ್. ನಾವು ಎಲ್ಲ ಕ್ಲಿಯರ್ ಆಯ್ತು ಅಂತೇಳಿ 30ನೇ ತಾರೀಕು ADL officer ಬಂದು ಹೋದ್ಮೇಲೆ ನಮ್ಮ ಫೈಲ್ ಮೂವ್ ಆಗಿ 15ನೇ ತಾರೀಕು ನಮ್ಮ ಪಾಣಿ ಮ್ಯೂಟೇಷನ್ ಎಲ್ಲ ಬಂದಿದೆ, ಸಿಕ್ಕಿತ್ತು. ಎಲ್ಲ ಕ್ಲಿಯರ್ ಆಯ್ತು ಅಂತ ನಾವು ಜಮೀನು ಹತ್ರ ಇವತ್ತು ಜೋಳ ಹಾಕೋಣ ಹೋಗೋಣ ಅಂತ ಬಂದು ನಾವು ಬೆಂಗಳೂರಿಂದ ಬಂದ್ವಿ. ನಾನು, ನಮ್ಮ ಮಕ್ಕಳು, ನಮ್ಮ ಅಣ್ಣ, ನಮ್ಮ ಮಕ್ಕಳು, ಮಗ, 5 ಜನನೂ ಕಾರಲ್ಲಿ ಬಂದ್ವಿ. ಬಂದು ಮನೆಗೆ ಹೋಗಿಲ್ಲ ಸರ್. ಬೆಂಗಳೂರಿಂದ ಅಲ್ಲಿಗೆ ಬಂದ್ವಿ. ಏನಂದರೆ ಅವರು ಏಪ್ರಿಲ್ 4ನೇ ತಾರೀಕು ಜೋಳ ಚೆಲ್ಲಿದ್ರು. ದೌರ್ಜನ್ಯದಿಂದ ಬಂದು ಜೋಳ ಚೆಲ್ಲಿ ಅದೊಂದು 2 ಅಡಿ ಮೇಲೆ ಬೆಳೆದಿತ್ತು. ಅದನ್ನು ಕೊಯ್ದ್ಬಿಟ್ಟು ಕ್ಲಿಯರ್ ಮಾಡಿ ನಾವು ಹೊಸ್ದಾಗಿ 3 ಎಕರೆಗೂ ಜೋಳ ಚೆಲ್ಲೋಣ ಅಂತ ನಾವು ಅಲ್ಲಿ ಜೋಳ ತಂದು ಇಟ್ಕೊಂಡು ಟ್ಯಾಕ್ಟ್ರಿಗೆ ಬಂದಿದ್ವಿ. ಬಂದೇ ಬಂದು ಇದೇ ಏಕಾಏಕಿ ಬಂದುಬಿಟ್ಟು ಒಂದೇ ಸರಿ ಎಲ್ಲರೂ ಮಿನಿಮಮ್ ಅವ್ರ ಫ್ಯಾಮಿಲಿಯಲ್ಲಿ ಕುಟುಂಬ ಸಮೇತ 20ರಿಂದ ಇವತ್ತು ಅವರು ನನ್ನ ಜಮೀನಿಗೆ ಏಪ್ರಿಲ್ 4ನೇ ತಾರೀಕು ಬಂದು ಗಲಾಟೆ ಮಾಡ್ತಾಯಿದ್ದಾರೆ.
ಅವ್ರ ಹೆಸರುಗಳು?
ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಯಾರು ಮಾಡ್ತಾರೆ ಗೊತ್ತಿಲ್ಲ. ಇದನ್ನು ನನ್ನ ಭಾರಿ ನನಗೆ ನೋವಾಗ್ತೈತೆ. ಇವತ್ತು ನನ್ನ 3 ಎಕರೆ ಜಮೀನಿಗೋಸ್ಕರ ನಮ್ಮ ಮನೆ ಕಳ್ಕೊಂಡಿದ್ದೀನಿ. ಇದನ್ನು ಏನು ಮಾಡೋಕ್ಕಾಗ್ತಿಲ್ಲ.
ಸಾವಿನ ಬಗ್ಗೆ ಮರಣೋತ್ತರ ಪರೀಕ್ಷೆ ವರದಿಯಿಂದ ಇದು ಸಹಜ ಸಾವೋ ಕೊಲೆಯೋ ಎಂದು ತಿಳಿಯಬೇಕಿದೆ. Manjunath B, ENEWS TV, Gudibande.